ಸ್ನೇಹಿತರೆ, ಇವತ್ತು ನಾನು ಮನೆಯಲ್ಲೇ ಒಂದು ಸ್ನ್ಯಾಕ್ಸ್ ಐಟಮ್ಸ್ನ ಮಾಡ್ತಾಯಿದ್ದೀನಿ. ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಏನಾದರೂ ಸ್ನ್ಯಾಕ್ಸ್ ಬೇಕು ಅಂತ ಹೇಳಿದರೆ ನೀವು ಈ ರೀತಿಯಾಗಿ ಮಾಡಿ ಕೊಡಬಹುದು. ನಾನಿಲ್ಲಿ ಮಸಾಲ ಪೀನಟ್ನ ಮಾಡ್ತಾಯಿದ್ದೀನಿ. ಮಸಾಲ ಪೀನಟ್ನ ಮಾಡೋದಕ್ಕೆ ನಾನಿಲ್ಲಿ ಒಂದು ನಾಲ್ಕು ಸ್ಪೂನಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಕಡಲೆ ಹಿಟ್ಟನ್ನು ತೊಗೊಂಡು ಒಂದು ಬೌಲ್ಗೆ ಹಾಕ್ಕೊಂಡು ಅದಕ್ಕೆ ಒಂದು ಸ್ಪೂನಷ್ಟು ಗರಂ ಮಸಾಲ, ಮತ್ತು ಒಂದು ಸ್ಪೂನಷ್ಟು ಕೆಂಪು ಖಾರ, ಮತ್ತು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ, ಮತ್ತು ಸ್ವಲ್ಪ ಜೀರಿಗೆ ಪುಡಿ, ಮತ್ತು ಸ್ವಲ್ಪ ಉಪ್ಪು ಎಲ್ಲನೂ ಹಾಕಿ ನೀಟಾಗಿ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ನೀರು ಒಮ್ಮೆಲೆ ಜಾಸ್ತಿ ಹಾಕ್ಕೊಳ್ಬಾರ್ದು, ಯಾಕಂದರೆ ಇದು ಮಸಾಲೆ ಸ್ವಲ್ಪ ಗಟ್ಟಿಯಾಗಿಯೇ ಇರಬೇಕು. ಗಟ್ಟಿಯಾಗಿದ್ದರೆ ಇಲ್ಲಿ ಶೇಂಗಾಗೆ ನೀಟಾಗಿ ಮಸಾಲೆ ಎಲ್ಲ ಅಂಟ್ಕೊಳ್ತೈತಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ನಾವು ಒಂದು ಹದದೊಳಗೆ ಹಿಟ್ಟನ್ನು ರೆಡಿ ಮಾಡ್ಕೊಳ್ಬೇಕು. ಮಸಾಲೆ ಎಲ್ಲ ರೆಡಿ ಆದಮೇಲೆ ಇದಕ್ಕೆ ನಾವು ಶೇಂಗಾ ಹಾಕಿಬಿಟ್ಟು ನೀಟಾಗಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಇವಾಗ ಇನ್ನೂ ಸ್ವಲ್ಪ ನೀರನ್ನ ನಾನು ಹಾಕ್ಕೊಳತ್ತೀನಿ. ಹಾಕ್ಕೊಂಡು ನೀಟಾಗಿ ಇದನ್ನು ರೆಡಿ ಮಾಡ್ಕೊಳ್ಬೇಕು. ಇವಾಗ ನಮ್ಮ ಎಲ್ಲ ಹಿಟ್ಟು ರೆಡಿ ಆಯಿತು, ಮಸಾಲೆ ಹಿಟ್ಟು. ಮಸಾಲೆ ರೆಡಿ ಆದಮೇಲೆ ನಾನಿಲ್ಲಿ ಎಣ್ಣೆ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾಯೋದಕ್ಕೆ ಇಟ್ಕೊಂಡು ಈ ಶೇಂಗಾನ ತೊಗೊಂಡು ನಾನು ಮಸಾಲೆ ಒಳಗೆಲ್ಲ ಮಿಕ್ಸ್ ಮಾಡಿಕೊಂಡು ಆಮೇಲೆ ಇದನ್ನು ಫ್ರೈ ಮಾಡ್ಕೊಳ್ಬೇಕು ಅಂತ ರೆಡಿ ಮಾಡ್ಕೊಳ್ತಿದ್ದೀನಿ. ಈ ಒಂದು ಹದದೊಳಗೆ ನಮಗೆ ಮಸಾಲೆ ರೆಡಿ ಆಗಬೇಕು. ಇಲ್ಲಿ ನಿಮಗೆ ಸ್ವಲ್ಪ ಖಾರ ಜಾಸ್ತಿ ಬೇಕನ್ನೋರು ಜಾಸ್ತಿ ಕೂಡ ಹಾಕ್ಕೊಳ್ಬೋದು. ಇಲ್ಲಿ ಚಿಕ್ಕ ಮಕ್ಕಳಿಗೆ ಅದು ಮಾಡಬೇಕಾದ್ರೆ ಸ್ವಲ್ಪ ಖಾರನ ಕಡಿಮೆ ಹಾಕ್ಕೊಳ್ಬೇಕು. ನಮ್ಮ ವಿರಾಟ್ ಮತ್ತು ಭೂಮಿ ಇವಾಗ ಸ್ಕೂಲಿಂದ ಬರ್ತಾರೆ, ಬಂದ ತಕ್ಷಣ ಏನಾದರೂ ತಿನ್ನಕ್ಕೆ ಬೇಕು ಅವ್ರಿಗೆ, ಅದಕ್ಕೋಸ್ಕರ ನಾನು ಇದನ್ನು ರೆಡಿ ಮಾಡ್ಕೊಳ್ತಿದ್ದೀನಿ. ಇವಾಗ ನಾನು ಇದನ್ನೆಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಶೇಂಗಾ ಜೊತೆ ಮಸಾಲೆನೆಲ್ಲನೂ ಅಂಟ್ಕೊಳ್ಬೇಕು, ಆ ರೀತಿಯಾಗಿ ನಾವು ರೆಡಿ ಮಾಡ್ಕೊಳ್ಬೇಕು. ರೆಡಿ ಮಾಡಿಕೊಂಡು ಆಮೇಲೆ ಇದನ್ನು ಸ್ಲೋ ಫ್ಲೇಮ್ ಒಳಗೆ ಉರಿನ ಇಟ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಇಲ್ಲಿ ಮೇನ್ ಅಂದರೆ ಫ್ರೈ ಮಾಡೋದೇ ಇರ್ತೈತಿ. ಜಾಸ್ತಿ ಉರಿ ಮಾಡಿದರೆ ಇಲ್ಲಿ ಶೇಂಗಾ ಎಲ್ಲ ಸ್ವಲ್ಪ ಕೆಂಪಾಗಿ ಜಾಸ್ತಿ ಇದಾಗ್ತವೆ. ಸ್ಲೋ ಆಗಿಟ್ಟರೆ ನೀಟಾಗಿ ಫ್ರೈ ಆಗ್ತವೆ. ಇವಾಗ ಎಲ್ಲ ಶೇಂಗಾನ ನಾನು ರೆಡಿ ಮಾಡಿಕೊಂಡೆ. ಇವಾಗ ಎಣ್ಣೆ ಕೂಡ ಕಾದಿದೆ. ಇವಾಗ ನಾನು ಒಂದು ಜಾರಿಗೆ ಆ ಶೇಂಗಾನ ಹಾಕಿಬಿಟ್ಟು ಹಾಕಿದೆ. ಒಂದು ಐದು ನಿಮಿಷ ಅದನ್ನು ಬೇಯಿಸಿದೆ. ಆದರೆ ಏನಾಯ್ತಂದರೆ ಶೇಂಗಾನೆಲ್ಲ ಈ ಸ್ಪೂನಿಂದ ತೆಗಿಬೇಕಾದ್ರೆ ಅದೆಲ್ಲ ಕೋಟಿಂಗೆಲ್ಲ ಈ ಸ್ಪೂನ್ಗೆ ಹಿಡ್ಕೊಂಡು ಬಿಡ್ತು ಜಾರಿಗೆ. ಅದಕ್ಕೋಸ್ಕರ ನನಗೆ ಇದು ಯಾಕೋ ಕರೆಕ್ಟಾಗಿ ಅನ್ನಿಸ್ಲಿಲ್ಲ. ಬೇಡ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಎಣ್ಣೆ ಕಾಯಿಸಿ ಗ್ಯಾಸ್ನ ಆಫ್ ಮಾಡಿಬಿಟ್ಟು ಒಂದೊಂದಾಗಿ ಕೈಯಿಂದನೇ ಹಾಕ್ಕೊಂಡೆ. ಈ ಒಂದು ಮೆಥಡ್ ನನಗೆ ಯಾಕೋ ಸರಿ ಅನ್ನಿಸ್ಲಿಲ್ಲ. ಜಾಸ್ತಿ ನಾನು ಕೆಲವೊಂದು ವಿಡಿಯೋದಲ್ಲೆಲ್ಲ ನೋಡಿದ್ದೆ, ಸ್ಪೂನ್ ಒಳಗೆ ಹಾಕಿಬಿಟ್ಟೇ ಮಾಡ್ತಾರೆ. ಅದು ಸರಿಸ್ಬೇಕಾದ್ರೆ ಎಲ್ಲ ಅದು ಕೋಟಿಂಗೆಲ್ಲ ಸ್ಪೂನ್ಗೆಲ್ಲ ಅಂಟ್ಕೊಂಡು ಬಿಡ್ತೈತಿ, ಶೇಂಗಾದೆಲ್ಲ ಬಿಟ್ಕೊಳ್ತೈತೆ ಅಂಥೇಳಿ ನಾನು ಗ್ಯಾಸ್ನಲ್ಲಿ ಸ್ವಲ್ಪ ಬಿಸಿ ಮಾಡಿ ಎಣ್ಣೆನ ಗ್ಯಾಸ್ ಆಫ್ ಮಾಡಿ ಇವಾಗ ಕೈಗಳಿಂದನೇ ಹಾಕ್ಕೊಳ್ತಿದ್ದೀನಿ. ಕೈಯಿಂದ ಹಾಕಿದರೆ ಸ್ವಲ್ಪ ಕೈಗೆ ಎಣ್ಣೆ ಸಿಡಿಯೋ ಚಾನ್ಸ್ ಇರ್ತೈತಿ. ಸ್ವಲ್ಪ ನೀಟಾಗಿ ಹುಷಾರಾಗಿ ಹಾಕ್ಕೊಳ್ಬೇಕು. ಗ್ಯಾಸ್ ಆಫ್ ಮಾಡಿಬಿಟ್ರೆ ಏನೂ ಪ್ರಾಬ್ಲಮ್ ಇಲ್ಲ. ಗ್ಯಾಸ್ ಆಫ್ ಮಾಡಿ ಸ್ವಲ್ಪ ಎತ್ತರದಿಂದ ಹಾಕ್ಬಿಡ್ಬೋದು. ನೀಟಾಗಿ ನಾವೆಲ್ಲನೂ ಇಲ್ಲಿ ಬಿಟ್ಟರೆ ಶೇಂಗಾ ನೀಟಾಗಿ ಫ್ರೈ ಆಗ್ತೈತಿ ಮತ್ತು ಕೋಟಿಂಗ್ ಎಲ್ಲ ಬಿಟ್ಕೊಳ್ಳೋದಿಲ್ಲ. ಹಾಗಾಗಿ ನಾನು ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ.
ಇವಾಗ ಶೇಂಗಾ ಫ್ರೈ ಆಗ್ತಿದೆ. ಇವಾಗ ಸ್ಲೋ ಫ್ಲೇಮ್ ಒಳಗಿಟ್ಟು ಒಂದು ಹತ್ತು ನಿಮಿಷದವರೆಗೂ ಇದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಆಗ ನಮಗೆ ಇದು ಟೇಸ್ಟ್ ಚೆನ್ನಾಗಿ ಬರ್ತೈತಿ. ಒಂದು ವೇಳೆ ನೀವು ಇವಾಗ ಅಂಗಡಿಲೆಲ್ಲ ನೋಡಿರ್ತೀರ, ಅದೇ ರೀತಿ ಬರಬೇಕು ಅಂದರೆ ನೀವು ಅದಕ್ಕೆ ಸ್ವಲ್ಪ ಕಲರನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಫುಡ್ ಕಲರನ್ನು ಆ್ಯಡ್ ಮಾಡಿಲ್ಲ, ಇಲ್ಲಿ ಅರಿಶಿನ ಮತ್ತು ಕೆಂಪು ಖಾರ ಅಷ್ಟೇ ಹಾಕಿರೋದು. ಜಾಸ್ತಿ ಕಲರ್ ಬೇಕನ್ನೋರು ನೀವು ಫುಡ್ ಕಲರ್ನ ಹಾಕ್ಕೊಳ್ಬೋದು. ಇದು ಮೊದಲು ಫ್ರೈ ಮಾಡಿದ್ದು ಎಲ್ಲ ಕೋಟಿಂಗ್ ಎಲ್ಲ ಸ್ವಲ್ಪ ಬಿಟ್ಕೊಂಡೈತಿ, ನೋಡ್ಬೋದು ನೀವು, ನೀಟಾಗಿ ಫ್ರೈ ಆಗೈತಿ. ಹಿಂಗೆಲ್ಲ ಬಿಟ್ಕೊಳ್ತೈತಿ, ಅದಕ್ಕೋಸ್ಕರ ನಾನು ಕೈಯಿಂದನ ಹಾಕ್ಕೊಂಡೆ. ಇವಾಗ ನಮ್ಮ masalasenga ನೀಟಾಗಿ ರೆಡಿ ಆಯಿತು. ನೋಡಿ ಫ್ರೆಂಡ್ಸ್, ಎಷ್ಟು ನೀಟಾಗಿ ಬಂದಿದೆ ಅಂತ masalasenga. ಈ ರೀತಿಯಾಗಿ ನೀವು ಮಕ್ಕಳಿಗೆ ಮಾಡಿಕೊಟ್ರೆ ಇದರಲ್ಲಿ ಪ್ರೋಟೀನ್ ಕೂಡ ಜಾಸ್ತಿ ಇರ್ತೈತಿ. ಅಂಗಡಿಯಲ್ಲಿ ತರೋದಕ್ಕಿಂತ ಈ ರೀತಿ ಮನೆಯೊಳಗನ ಮಾಡಿಕೊಟ್ರೆ ಈಸಿನೂ ಆಗ್ತೈತಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಹೊಸ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ ಸ್ನೇಹಿತರೆ.